ಆ ಕಮಿಟಿಯವ್ರು ಹೇಳಿದ್ರು,
ಏನಂತ ಹೇಳ್ತಾರ ಕಮಿಟಿ ಅವರು?
ಕಮಿಟಿಯ ಸೂಚನಾ ಹೇಳ್ಯಾರ.
ಆಹಾ,
ಆ ವಿಷಯ ನೀವ್ ಹಿಡುದು ಬೇಡ, ನಾವೇ ಇಡ್ತೇವಿ.
ಹಾ,
ಆ ಮೊದಲಿಗೆ ದಿಮ್ಮ ಹೊಡೆದಿರಿ, ನೀವು ಹಿಡ್ಕೋರಿ ವಿಷಯ ಅಂತ ಹೇಳ್ಯಾರ.
ಹೌದ್ ಹೌದವ ಹೌದು.
ಆ ವಿಷಯ ನೆಟ್ರು
ಆ ಕಂಬಳಿ ಮತ್ತು ಕ್ಯಾವಿ.
ಖ್ಯಾವಿ. ಜಗತ್ತದೊಳಗ ಕಂಬಳಿದಿಂದ ಯಾರ ಮುಕ್ತಿಗೆ ಒಂದ್ಯಾರ,
ಕ್ಯಾವಿ ಹಾಕೋದ್ ಯಾರು ಹೋಗಿ ಮುಕ್ತಿ ಮುಟ್ಟ್ಯಾರ?
ಕಂಬಳಿದಿಂದ ಏನೇನ ಪವಾಡಗಳನ್ನ ಮಾಡ್ಯಾರ ಮತ್ತು ಕ್ಯಾವಿದಿಂದ ಏನೇನ ಪವಾಡ ಆಗ್ಯದ, ಆ ಒಂದ್ ವಿಷಯ ಹಿಡ್ಕೊಂಡು ಬಿಡುವತ್ತ ಹೇಳ್ಯಾರ.
ಹೌದು ಹೇಳ್ಯಾರವ.
ಆ ಅದನ್ನ ಟೈಮ್ ತಗೊಂಡು ಮಾತಾಡ್ದೇನ ಬೇಡ.
ಬ್ಯಾಡವ ಬೇಡ.
ಆ ಮೊದಲ ಮೂಲ ಪಾಯ ಹಾಕಿ ಮಾತಾಡೋದದ.
ಹೌದೌದು.
ಆ ಮೊಟ್ಟ ಮೊದಲಿಗೆ ನಮ್ಮ ಪಾಲಿಗೆ ಯಾವ್ದಿರ್ಲಿ,
ಯಾವಾಗ ಇರ್ಲವ?
ಕಂಬಳಿ ಜಗತ್ತದೊಳಗ ನಮ್ಮ ಪಾಲಿಗೆ ಶ್ರೇಷ್ಠ ಅದ ಅಂತ ನಮ್ಮ ವಾದ ಅದ.
ವಾದದ. ಹೌದ್.
ಕಂಬಳಿ ಹೆಂಗ ಶ್ರೇಷ್ಠ ಅದ? ಮೂಲತ್ವವಾಗಿ ಕಂಬಳಿ ಎಲ್ಲಿ ಹುಟ್ಟ್ಯದ?
ಎಲ್ಲಿ ಹುಟ್ಟ್ಯಾದ?
ಕೈಲಾಸದೊಳಗ.
ಆಹಾ,
ಕೈಲಾಸದೊಳಗ ರೋಮಗಳ ಋಷಿದಿಂದ.
ಋಷಿದಿಂದ.
ಏನು ಹಾ ಅನ್ನೋದನ್ನ ಎಲ್ಲದಕ್ಕೂ ಹಂಗಲ್ಲ, ಋಷಿಗಳ ರೋಮದಿಂದ.
ನಮಗೇನವ ಋಷಿಗಳಿಂದ.
ಅವು ತಪ್ಪ ಒಪ್ಪ ಅಕ್ಕ ಹಿಂಗದ ಅಂತ ಹೇಳ್ಬೇಕು ಬಿಡು ಕೂತನಿ, ಸುಮ್ಮ ಹಾ ಹೂ ಅನ್ನೋದಲ್ಲ.
ನಾವ್ರೇ ನಮ್ ಟೀಚರ್ ಕಲಿಸಿಲ್ರಿ.
ಋಷಿಗಳ ರೋಮದಿಂದ ಕಂಬಳಿ ಹುಟ್ಟ್ಯದ.
ಹೌದು.
ಯಾವುದು? ಓಮ ಗಂಬಳಿ, ನೇಮ ಗಂಬಳಿ, ಮಲ್ಲ ಗಂಬಳಿ.
ಮಲ್ಲಗಂಬಳಿ.
ಋಷಿಗಳ ರೋಮದಿಂದ ಕಂಬಳಿ ಕೈಲಾಸದೊಳಗ ಹುಟ್ಟ್ಯಾವ.
ಮೊಟ್ಟ ಮೊದಲಿಗೆ.
ಮೊಟ್ಟ ಮೊದಲಿಗೆ ಋಷಿಗಳ ರೋಮದಿಂದ ನೇಮ ಗಂಬಳಿ, ಓಮ ಗಂಬಳಿ, ಮಲ್ಲ ಗಂಬಳಿ, ಮೂರ ಕಂಬಳಿ ಋಷಿಗಳ ರೋಮದಿಂದ ಕೈಲಾಸದೊಳಗ ಹುಟ್ಟ್ಯಾವ.
ಹೌದು. ಮಲ್ಲಗಂಬಳಿ. ಹೌದು.
ಅದರಿಂದ ಏನೇನ ಪವಾಡ ಆಗ್ಯದ ಮುಂದಿನ ಸಂದಿಗೆ ಸಾರಾಂಶ ಹೇಳ್ಕೊತ
ಏ ಒಳ್ಳೆ ಹೇಳುದದ ಯವ್ವ.
ಬರುದದ.
ಹ್ಮ್.
ಕೈಲಾಸದೊಳಗ ಕಂಬಳಿದಿಂದ ಪವಾಡ ಆಗ್ಯದ ನಮ್ಮ ವಾದದ. ಅವ್ರ ಮುಂದಿನ ಸಂದಿಗೆ ಕ್ಯಾವಿ
ಹಾಕೊಂಡ್ ಸ್ವಾಮಿಗಳು ಏನೇನು ಮಾಡ್ಯಾರ ಅನ್ನೋದು ಅವ್ರು ಹೇಳ್ತಾರ.
ಅವ್ರು ಹೇಳೋದದ.
ಏನ್ ಅಪ್ಪಗಳದ ಅವ್ರದ್ರಿ.
ಅದಕ್ಕ ನಿಮ್ ಮಹಾರಾಜರ ಕರೆಕ್ಟ್ ಅದವ್ರಿ.
ಏನಲ್ರಿ ನಾ ಇದೇಗ ಅದಕ್ಕ ಇರೋದು.
ಆ ಈಗ ನಾ ಕುಡಿ ಚಾಲ ಹಾಡಿ
ಸರ್ಜರಿ ಕಲಾವಂತ ಚಾನ್ಸ್ ಕೊಡೋಣ್ರಿ.
ಆ ಮತ್ತ ನಮ್ಮ ಕ್ಯಾವಿ ಕಂಪನಿಗೆ
ಹಾ.
ಹಾಡುವೆ ಶರಣ ತೋರಪ್ಪ ಕರುಣ. ಮಾಡುವೆ ಶರಣ ತೋರಪ್ಪ ಕರುಣ.
ಸಂಸಾರ
ಹಾಗೇನೆ ಸಲ್ಲ
ಸಂಸಾರ
ಹಾಗೇನೆ ಸಲ್ಲ
ಬಿಡಿಸಪ್ಪ ಭವ ಬಂಧನ ಮಾಡುವ ಶರಣ ತೋರಪ್ಪ ಕರುಣ, ಮಾಡುವ ಶರಣ ತೋರಪ್ಪ ಕರುಣ.
ಸಂಸಾರ ಏನ
ದೇವಸ್ಥಾನ
ಹಾಗೇನೆ ಸಣ್ಣ
ಸಂಸಾರ ಏನ
ಎಡಸಪ್ಪ ಭವ ಬಂಧನ ಮಾಡುವೆ ಶರಣ
ತೋರಪ್ಪ ಕರುಣ.
ಮಾಡುವೆ ಶರಣ ತೋರಪ್ಪ ಕರುಣ.
ಸಂಸಾರ ಏನ
ಹಾಗೇನೆ ಸಣ್ಣ
ದೇವಸ್ಥಾನ
ಸಂಸಾರ ಏನ
ಬಿಡಿಸಪ್ಪ ಭವ ಬಂಧನ ಮಾಡುವ ಶರಣ ತೋರಪ್ಪ ಕರುಣ, ಮಾಡುವ ಶರಣ ತೋರಪ್ಪ ಕರುಣ.
ಮುಮ್ಮೆಟ್ಟಿ ಗೂಡದಾಗ ಹಾಕಿದೆಯ ಸನ ನಂಬಿ ಬಂದ ಭಕ್ತರಿಗೆ ನೀಡಿದ ದರ್ಶನ. ಮುಮ್ಮೆಟ್ಟಿ ಗೂಡದಾಗ ಹಾಕಿದೆಯ ಸನ ನಂಬಿ ಬಂದ ಭಕ್ತರಿಗೆ ನೀಡಿದ ದರ್ಶನ. ಹಣಹಟ್ಟಿ ಊರಾಗ ನಾಗರಾಯ ಗೌಡನ ಮಾಡಿದ ಗರ್ವ ನೀಲಮ್ಮ ಕೂಸ ಸತ್ತ ಮಗನಿಗೆ ಮಾಡಿದ ಜೀವದಾನ. ತೋರಿದಂತ ಕರುಣ ಮಾಡುವೆ ಶರಣ ತೋರಪ್ಪ
ಕರುಣ
ಮಾಡುವೆ ಶರಣ ತೋರಪ್ಪ ಕರುಣ.
ಸಂಸಾರ ಏನ
ಹಾಗೇನೆ ಸಣ್ಣ
ಸಂಸಾರ ಏನ
ಹಾಗೇನೆ ಸಾಲ.
ತಿರುಪಪ್ಪ ಬಾವ ಬಂದನ ಮಾಡುವೆ ಶರಣ ತೋರಪ್ಪ ಕರುಣ, ಮಾಡುವೆ ಶರಣ ತೋರಪ್ಪ ಕರುಣ.
ಮೂರು ಮಂದಿ ಮಕ್ಕಳಿಗೆ ಹೇಳಿದ ಸೂಚನ, ಸಂಚಾರ ಮಾಡುವಾಗ ಅಗಲುದು ಒಂದಿನ. ಮೂರು ಮಂದಿ ಮಕ್ಕಳಿಗೆ ಹೇಳಿದ ಸೂಚನ, ಸಂಚಾರ ಮಾಡುವಾಗ ಅಗಲುದು ಒಂದಿನ.
ಶರಣ
ಏರ್ವಾಡ ಮಂಗ ಕಂಬಳಿ ಒತ್ತ ಮೆಲ್ಲಕ್ಕ ಮಲಕರಿ ಬೆತ್ತ ಹಿಡಿದು ಮಾರಿ
ಮಗನ ಸಣ್ಣ
ಮಾದುವಾಗ್ಯಾನ ಮೌನ. ಮಾಡುವೆ ಶರಣ ತೋರಪ್ಪ
ಕರುಣ
ಮಾಡುವೆ ಶರಣ ತೋರಪ್ಪ ಕರುಣ.
ಶಿವರಾಯ ಭೂಪ
ಮಹಾಲಕ್ಷ್ಮಿ ರೂಪ,
ಶಿವರಾಯ ಭೂಪ
ಮಹಾಲಕ್ಷ್ಮಿ ರೂಪ.
ಕಣ್ಣಿನ ಶವಪಂದವ ಇವಳ್ಯಾರ ಮಗಳ ಹಿಂಗವಳಲ್ಲ, ಇವಳ್ಯಾರ ಮಗಳ ಹಿಂಗವಳಲ್ಲ.
ನಾಲ್ಕು ಮಂದಿ ವರವಿನ ಮಕ್ಕಳು ಮಾಡ್ಯಾರ ಲೋಕ
ಕಲ್ಯಾಣ
ಮೈಲಾರಟ್ಟಿ ಮುರಿದು ವನ್ನ ಬಿವರಿಗೆ ಆತ ಕೋಣ. ನಾಲ್ಕು ಮಂದಿ ವರವಿನ ಮಕ್ಕಳು ಮಾಡ್ಯಾರ ಲೋಕ
ಕಲ್ಯಾಣ
ಮೈಲಾರಟ್ಟಿ ಮುರಿದು ವನ್ನ ಬಿವರಿಗೆ ಆತ ಕೋಣ. ಧರ್ಮದ ನ್ಯಾಯ ಮಾಡುದಕ್ಕ ಧರ್ಮದ ಕಟ್ಟೆ
ನಿರ್ಮಾಣ
ಕಟ್ಟೆ ಮ್ಯಾಲ ಕುಂತ ನ್ಯಾಯ ಮಾಡ್ತಾರ ತಿರುಮ.
ಮಾನ
ಗುರುವಿನ ಅಂತ ಕಾರಣ ಇವನ್ಯಾರ ಮಗನ ಹೆಂಗವನಲ್ಲ,
ನಲ್ಲ
ಇವನ್ಯಾರ ಮಗನ ಹೆಂಗವನಲ್ಲ.
ಸರ್ಕಾರ ಹೇಳ
ಹಾಗೇನೆ ಸಾಲ
ಆಗಿನ ಸಾಲ
ಸರಾಯಣ.
ದೇವತಪ್ಪ ಭವ ಬಂಧನ ಮಾಡುವೆ ಶರಣ ತೋರಪ್ಪ ಕರುಣ, ಮಾಡುವೆ ಶರಣ ತೋರಪ್ಪ ಕರುಣ.
ನೂರ ಒಂದು ಧರ್ಮರ ಪಂಕ್ತಿ ಮಾಡತೀರ ಭೋಜನ, ಬೆಟ್ಟಲೊಡೆನ ಆಕಾರ ನೋಡಿ ಮಾಡ್ಯಾರ ಅವಮಾನ.
ಜನ
ನೂರ ಒಂದು ಧರ್ಮರ ಪಂಕ್ತಿ ಮಾಡತೀರ ಭೋಜನ, ಬೆಟ್ಟಲೊಡೆನ ಆಕಾರ ನೋಡಿ ಮಾಡ್ಯಾರ ಅವಮಾನ.
ಭೋಜನ.
ದುಃಖ ಮಾಡಿ ಓಡತ ಬಂದು
ಅಚ್ಚರ ಕೇಳದ
ಕಾಲಿಗೆ ಮ್ಯಾಲ ಮೂರ್ಗೆರೆ ಎಳೆದು ಬಂದರ ಹೊಡೆದ ಕಲ್ಲೂರ್ ಕವನ ಸ್ಥಾನ ಮಾಡುವೆ ಶರಣ,
ತೋರಪ್ಪ ಕರುಣ,
ಮಾಡುವೆ ಶರಣ ತೋರಪ್ಪ ಕರು.
ಸಂಸಾರ ಏನ,
ಆಗಿನ ಸಾಲ
ಸಂಸಾರ ಏನ,
ಆಗಿನ ಸಾಲ.
ಭವ ಬಂಧನ ಮಾಡುವೆ ಶರಣ ತೋರಪ್ಪ ಕರುಣ, ಮಾಡುವೆ ಶರಣ ತೋರಪ್ಪ ಕರುಣ.
ದೇಶದೊಳಗ ಹಡಲಗೇರಿ ನಾಡಿಗೆ ವಾಯ ಗಂಭೀರ ಗುರು ಬಂದು ನೆನದನ ಅಮ್ಮಣ್ಣ.
ಏನ
ದೇಶದೊಳಗ ಹಡಲಗೇರಿ ನಾಡಿಗೆ ವಾಯೇನ ಗಂಭೀರ ಗುರು ಬಂದು ನೆನದನ ಅಮ್ಮಣ್ಣ.
ಏನ
ಅಂದ ಶಾಂತ ಚಂದ ಹೆಂಗ ಮಾಡಿ ಹೇಳ ಕೂಡಿದ ಮಂದ್ಯಾಗ ಕುಣದಾಡಿ ಬಂದು ಮಾಡುವ ಗಾಯ. ಭಾರ ಬಂಡಾರ ಬಾರಣ ಇವನ್ಯಾರ ಮಗನ ಹಿಂಗವನಲ್ಲ, ಇವನ್ಯಾರ ಮಗನ ಹಿಂಗವನಲ್ಲ.
ಸಂಸಾರ ಏನ
ಆಗಿನ ಸಾಲ
ಅಗಿನ ಸಾಲ
ಸರಾಯಣ.
ಭವ ಬಂಧನ ಮಾಡುವೆ ಶರಣ ಪೋರಪ್ಪ ಕರುಣ, ಮಾಡುವೆ ಶರಣ ಪೋರಪ್ಪ ಕರುಣ. ಆ.